ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸ್ವಾಮಿಯವರೇ, ಈ ಭಾಗದ ಹಿಂದುಳಿದಂತ ವರ್ಗದ ನಾಯಕರು, ಹೋರಾಟಗಾರರು, ಶಾಸಕರಾದಂತ ಚಂದ್ರಪ್ಪಣ್ಣನವರೇ, ಶಾಸಕರು ಹೋರಾಟಗಾರರಾದಂತ ನವೀನ್ ಅವರೇ, ಇನ್ನೊಬ್ಬ ಸೋದರರಾದಂತ ಮುರಳಿಯವರೇ, ನಮ್ಮ ಹೋರಾಟಗಾರರಾದಂತ ಅನೀತ್ ಅವರೇ ಮತ್ತು ಮಲ್ಲಿಕಾರ್ಜುನ್ ಅವರೇ ಮತ್ತು ಎಲ್ಲ ತಾಲೂಕಿನಿಂದ ಆಗಮಿಸಿರುವಂತ ಎಲ್ಲ ತಾಲೂಕಿನ ಅಧ್ಯಕ್ಷರೇ, ಮಹಿಳಾ ಮೋರ್ಚಾದ ಅಧ್ಯಕ್ಷರೇ ಮತ್ತು ಎಲ್ಲ ನನ್ನ ತಾಯಂದ್ರೆ, ಕಾರ್ಯಕರ್ತ ಬಂಧು ಭಗಿನಿಯರೇ ಮತ್ತು ಮಾಧ್ಯಮದ ಸ್ನೇಹಿತರೆ, ಯಾಕಂದ್ರೆ ಭಾರತೀಯ ಜನತಾ ಪಾರ್ಟಿ ಇವತ್ತು ರಾಜ್ಯದ ಅತ್ಯಂತ ಹೋರಾಟವನ್ನು ಮಾಡ್ತಾ ಇದೆ. ಯಾಕಂದ್ರೆ ಇವತ್ತು ಈ ಸರ್ಕಾರದ ನಡವಳಿಕೆಯ ನೀತಿಯನ್ನು ನೋಡಿದಂತ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿದ್ದಂತ ಬಡವರಿಗೆ, ಕೃಷಿಕರಿಗೆ, ಮಹಿಳೆಯರಿಗೆ ಎಲ್ಲರಿಗೂ ಕೂಡ ನೋವು ತರಂತ ಕೆಲಸ ಈ ಸರ್ಕಾರ ಮಾಡಿದೆ. ಯಾಕಂದ್ರೆ ಇತ್ತೀಚೆಗೆ ನಾವೆಲ್ಲರೂ ಕೂಡ ನೋಡ್ತಾ ಇದೀವಿ, ಒಂದು ಕಡೆ ರೋಮು ಹೊತ್ತು ಉರಿತಾ ಇದ್ರಿಗಿನ ರಾಜ ಯಾವ ರೀತಿಯಲ್ಲಿ ಪಿಟೀಲನ್ನು ಬಾರಿಸಿದನೋ ಈ ರಾಜ್ಯದ ಮುಖ್ಯಮಂತ್ರಿ ಕೂಡ ಪಿಟೀಲನ್ನು ಬಾರಿಸುವಂತ ಕೆಲಸ ಆಗ್ತಾ ಇದೆ ಇವತ್ತು. ಯಾಕಂದ್ರೆ ಈ ರಾಜ್ಯದಲ್ಲಿ ಇವತ್ತು ಸುಮಾರಾಗಿ ಸರ್ಕಾರ ಬಂದು 2.5 ವರ್ಷಗಳಲ್ಲಿ ಹತ್ತತ್ರ 2600 ಮಂದಿ ರೈತರು ಆತ್ಮಹತ್ಯೆಗಳನ್ನು ಮಾಡಿಕೊಂಡಿದ್ದಾರೆ. ಇವತ್ತು ಸುಮಾರಾಗಿ 2600 ಮಂದಿ ರೈತರು ಆತ್ಮಹತ್ಯೆಗಳನ್ನು ಮಾಡಿಕೊಂಡಿದ್ದಾರೆ. ಇವತ್ತು ಒಂದು ಕಡೆ ಇವತ್ತು ಸರ್ಕಾರ ಒಂದು ಕಡೆ ಇದ್ದು ಸತ್ತಂತಾಗಿದೆ ಅನ್ನಂತ ಕಾರಣದಿಂದ ರೈತರೆಲ್ಲರೂ ಕೂಡ ಬೀದಿಗಿಳಿದು ಹೋರಾಟವನ್ನು ಕೂಡ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು. ಯಾಕಂದ್ರೆ ಇವತ್ತು ಬೆಳಗಾವಿಯಲ್ಲಿ, ಇವತ್ತು ಬಿಜಾಪುರ, ಬಾಗಲಕೋಟದಲ್ಲಿ ಒಂದು ಸಮಸ್ಯೆ, ಅಲ್ಲಿ ಕಬ್ಬು ಬೆಳೆದಂತ ರೈತರು ಇವತ್ತು ಹೋರಾಟಗಳನ್ನು ಮಾಡೋದ್ರ ಮೂಲಕ ಅಲ್ಲಿದ್ದಂತ ಕಾರ್ಖಾನೆಯ ಮಾಲೀಕರ ಜೊತೆಯಲ್ಲಿ ಇವತ್ತು ರೈತರು ಹೋರಾಟಗಾರರು, ಕಬ್ಬು ಬೆಳೆದಂತ ರೈತರೆಲ್ಲರೂ ಕೂಡ ಹೋರಾಟವನ್ನು ಮಾಡಿ, ಹಗಲು ರಾತ್ರಿ ಹೋರಾಟವನ್ನು ಮಾಡಿ ಸರ್ಕಾರ ಎಲ್ಲೋ ಒಂದು ಕಡೆ 3500 ರೂಪಾಯಿಯನ್ನು ರೇಟ್ ಅನ್ನು ಫಿಕ್ಸ್ ಮಾಡಿದ ನಂತರ ಕೂಡ ಇವತ್ತು ಅನೇಕ ಮಂದಿ ರೈತರಿಗೆ ಸಮಾಧಾನ ಆಗಿಲ್ಲ. ಇವತ್ತಿನ ತನಕ ಕೂಡ ಅನೇಕ ಕಡೆ ಹೋರಾಟಗಳು, ಕಬ್ಬು ಬೆಳೆದಂತ ರೈತರು ಇವತ್ತು ಹೋರಾಟಗಳನ್ನು ಕೂಡ ಮಾಡ್ತಾ ಇದ್ದಾರ. ಅದೇ ರೀತಿಯಲ್ಲಿ ಇಡೀ ರಾಜ್ಯದಾದ್ಯಂತ ಇವತ್ತು ನಮ್ಮ ಭಾಗದಲ್ಲಿದ್ದಂತ ರೈತರು ಎಲ್ಲರೂ ಕೂಡ, ಈ ವಿಶೇಷವಾಗಿ chitradurga ಜಿಲ್ಲೆ ರೈತರು ಬಹಳಷ್ಟು ಮಂದಿ ನಾವು ರೈತರು ಈ ಭಾಗದಲ್ಲಿ ಶೇಂಗಾವನ್ನು ಬೆಳಿತೀವಿ. ಶೇಂಗಾದ ಪರಿಸ್ಥಿತಿ ಏನಾಗಿದೆ ನೋಡಿ ಇವತ್ತು ಇಲ್ಲಿ ತನಕ ಆಗಿದೆ. ರಾಜ್ಯ ಸರ್ಕಾರದ ಯಾವುದೇ ರೀತಿಯಲ್ಲಿ ಕೂಡ ಒಂದು ರೀತಿ ಪ್ರೋತ್ಸಾಹಧನವನ್ನು ಕೊಡ್ತಾ ಇಲ್ಲ, ಬೆಂಬಲ ಬೆಲೆಯನ್ನು ಕೂಡ ಕೊಡ್ತಾ ಇಲ್ಲ. ಇವತ್ತು ಶೇಂಗಾ ಬೆಳೆಯಂತ ರೈತರೆಲ್ಲರೂ ಕೂಡ ನೋವಿನಲ್ಲಿ ಸಂಕಷ್ಟದಲ್ಲಿದ್ದಾರೆ ಇವತ್ತು. ಅದೇ ರೀತಿಯಲ್ಲಿ ಈ ಭಾಗದಲ್ಲಿ ಬಹಳಷ್ಟು ಜನರು ಈರುಳ್ಳಿಯನ್ನು ಬೆಳೀತಾರ. ಇವತ್ತು ಚಂದ್ರಪ್ಪನವರು ಮಾತಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ಈರುಳ್ಳಿ ಬೆಳೆಯಂತ ರೈತರದ್ದು ಪರಿಸ್ಥಿತಿಯನ್ನು ಯಾವುದೇ ರೀತಿಯಲ್ಲೂ ಕೂಡ ಈರುಳ್ಳಿ ಒಂದು ಟನ್ನಿಗೆ ಎಷ್ಟೊಂದು ದೊಡ್ಡ ರೇಟ್ ಇತ್ತು, ಇವತ್ತು ಕುಸಿದು ಬಿದ್ದೋಗಿದೆ. ಆದ್ರೆ ಇವತ್ತಿಗೂ ಸರ್ಕಾರ ಯಾವುದೇ ರೀತಿಯಲ್ಲಿ ಕೂಡ ತೊಂದರೆ ಮಾಡುವಂತ ಕೆಲಸ ಆಗ್ತಾ ಇಲ್ಲ.
ಅದೇ ರೀತಿಯಲ್ಲಿ ಇವತ್ತು ಸಾಕಷ್ಟು ಮಂದಿ ರೈತರು ಹೇಳ್ತಾ ಇದ್ರು, ಈರುಳ್ಳಿ ಬೆಳೆ ಅಂತ ರೈತರೆಲ್ಲರೂ ಕೂಡ ಕಳಪೆ ಬೀಜನ್ನು ಕೊಟ್ಟಿದ್ರು ಕೂಡ, ಯಾರು ಕಳಪೆ ಬೀಜನ್ನು ಕೊಟ್ಟಿದ್ರು ಅವ್ರ ಮೇಲೆ ಯಾವುದೇ ರೀತಿಯಲ್ಲಿ ಕೂಡ FIR ಮಾಡಂತ ಕೆಲಸ ಆಗಿಲ್ಲ, ಅವ್ರ ಮೇಲೆ ಕಠಿಣವಾದಂತ ಕ್ರಮವನ್ನು ಕೂಡ ತಗೊಂಡಂತ ಕೆಲಸ ಈ ಸರ್ಕಾರ ಮಾಡಿಲ್ಲ ಅನ್ನೋಂಥ ನೋವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರ. ಸಾಕಷ್ಟು ಮಂದಿ ರೈತರು ಈ ಭಾಗದಲ್ಲಿ ಬೆಳೆದಂತ ರೈತರು, ಒಂದು ಕಡೆ ಮೆಕ್ಕೆಜೋಳ ಬೆಳೆದಂತ ರೈತರೆಲ್ಲರೂ ಕೂಡ ಇವತ್ತು ನೋವನ್ನು ಕೂಡ ಇವತ್ತು ಪಡೀತಾ ಇದ್ದಾರ. ಇವತ್ತು ಮೆಕ್ಕೆಜೋಳ ಬೆಳೆದಂತ ರೈತರು ಇವತ್ತು ಕೇಂದ್ರ ಸರ್ಕಾರ ಇವತ್ತು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದೆ. ಎಷ್ಟು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದೆ? 2400 ರೂಪಾಯಿ ಒಂದು ಕ್ವಿಂಟಾಲ್ಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದೆ. ಆದ್ರೆ ರಾಜ್ಯ ಸರ್ಕಾರ ಇವತ್ತು ಇಲ್ಲಿ ತನಕ ಇದು ಯಾವುದೇ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ತಾ ಇಲ್ಲ. ಮಾರ್ಕೆಟ್ ಅಲ್ಲಿ ಹೋಗಿ ಮಾರಾಟವನ್ನು ಮಾಡಿದ್ರೆ ಕೇವಲ 1600 ರೂಪಾಯಿ ಒಂದು ಕ್ವಿಂಟಾಲ್ಗೆ ಬರ್ತಾ ಇದೆ. ಒಂದು ಕ್ವಿಂಟಾಲ್ ಮೇಲೆ ರೈತರಿಗೆ ಎಷ್ಟು ನುಕ್ಸಾನ್ ಆಗ್ತಾ ಇದೆ ಅಂದ್ರೆ 600ರಿಂದ 700 ರೂಪಾಯಿ ನುಕ್ಸಾನ್ ಆಗ್ತಾ ಇದೆ. ಆದ್ರೆ ಈ ಬೇಜವಾಬ್ದಾರಿ ಸರ್ಕಾರ ಇವತ್ತಿನ ತನಕ ಕೂಡ ಮೆಕ್ಕೆಜೋಳಕ್ಕೆ ಇವತ್ತು ಬೆಂಬಲ ಬೆಲೆಯನ್ನು ಕೂಡ ಘೋಷಣೆ ಮಾಡ್ತಾ ಇಲ್ಲ. ಇವತ್ತು ರೈತರ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಈ ತುಂಗಭದ್ರಾ ಜಲಾಶಯ ಭಾಗದಲ್ಲಿದ್ದಂತ ಜನರು ನೋವನ್ನು ಪಡೀತಾ ಇದಾರ. ಅದೇ ರೀತಿ ಇವತ್ತು ನಮ್ಮ ಭಾಗದಲ್ಲಿದ್ದಂತ ನಾರಾಯಣಪುರ, ಇವತ್ತು ನಮ್ಮ ಭಾಗದಲ್ಲಿದ್ದಂತ ವಾಣಿವಿಲಾಸ ಸಾಗರ ಏನು ಡ್ಯಾಮ್ ಇದೆನೋ ಆ ಭಾಗದಲ್ಲಿದ್ದಂತ ಜನರೆಲ್ಲರೂ ಕೂಡ ನೋವನ್ನು ಪಡೀತಾ ಇದಾರ. ಇವತ್ತು ಅದೇ ರೀತಿಯಲ್ಲಿ ಇವತ್ತು ನಾವು ಕೃಷ್ಣ ನದಿಯಲ್ಲಿ ಭಾಗದಲ್ಲಿದ್ದಂತ ರೈತರೆಲ್ಲರೂ ಕೂಡ ನೋವನ್ನು ಪಡೀತಾ ಇದಾರ. ರೈತರು ಈ ರೀತಿ ಸಂಕಷ್ಟದಲ್ಲಿ ಇರುವಂತ ಟೈಮಲ್ಲಿ ಯಾವುದೇ ರೀತಿಯ ಬಲಿಯನ್ನೆತ್ತಲಾರ್ದಂತೆ ಅವ್ರಿಗೆ ಬೇಕಾಗಿರೋದೇನೋ ಬೆಳಗ್ಗೆದ್ರೆ ಸಾಕು, ರಾತ್ರಿ ಆದ್ರೆ ಸಾಕು, ಎಲ್ಲಿ ನನ್ನ ಮುಖ್ಯಮಂತ್ರಿ ಸ್ಥಾನ ಹೋಗುತ್ತೆ, ನನ್ನ ಕುರ್ಚಿ ಹೋಗುತ್ತೆ ಅಂತೇಳಿ ರಾತ್ರಿ ಹೊತ್ತಲ್ಲಿ ಕೂಡ ಮುಟ್ಟಿ ಮುಟ್ಟಿ ನೋಡ್ಕೊಂಡಂತ ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ತಾ ಇದಾರ. ಬಹಳ ಸುಲಭದ ಸಂಗತಿ. ಅವ್ರು ಎದೆ ತಟ್ಟುಕೊಂಡು ಹೇಳ್ತಾ ಇದಾರೆ, ನಾನೇ ಮುಖ್ಯಮಂತ್ರಿ, ನಾನೇ ಮುಖ್ಯಮಂತ್ರಿ ಅಂತೇಳಿ. ಸುಮಾರು ಎಷ್ಟೋ ವರ್ಷಗಳ ಅನುಭವ ಇದ್ದಂತ ಸಿದ್ದರಾಮಯ್ಯನವರು ಇವತ್ತು ನಾನೇ ಮುಖ್ಯಮಂತ್ರಿ, ನಾನೇ ಮುಖ್ಯಮಂತ್ರಿ ಅಂದ್ರೆ ಇವತ್ತು ಗಂಡಾಘೋಷವಾಗಿ ರಾತ್ರಿ ಬೆಳಿಗ್ಗೆ ಇವತ್ತು ಪರದಾಡುವಂತ ಕೆಲಸ ಆಗ್ತಾ ಇದೆ. ರಾಜ್ಯ ಸರ್ಕಾರ 2.5 ವರ್ಷಗಳಲ್ಲಿ ಯಾವುದು ಗಣಂತರ ಕೆಲಸಗಳು ಮಾಡಿದೆ ಅನ್ನೋಂಥ ಯೋಚನೆ ಮಾಡಬೇಕಾಗಿದೆ. ಅದಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ಇವತ್ತು ರಾಜ್ಯದ ಅತ್ಯಂತ ಹೋರಾಟವನ್ನು ಮಾಡಬೇಕು ಅನ್ನೋಂಥ ಕಾರಣದಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು ಹೇಳಿರೋ ಕಾರಣ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಹೋರಾಟ ನಡೀತದೆ. ಇವತ್ತು DC ಅವರು ಇವತ್ತು ಮನವಿ ಪತ್ರವನ್ನು ಕೊಡೋಣ. ನಮ್ಮ ಆದಷ್ಟು ಬೇಗನೆ ಮೆಕ್ಕೆಜೋಳ ಬೆಳೆದಂತ ರೈತರಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು, ಜೊತೆಗೆ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಬೇಕು. ಉಳ್ಳಾಗಡ್ಡೆ ಬೆಳೆದಂತ ರೈತರಿಗೆ ಅವ್ರಿಗೆ ಕೂಡ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು. ಶೇಂಗಾ ಬೆಳೆದಂತ ರೈತರಿಗೆ ಬೆಂಬಲ ಬೆಲೆಯನ್ನು ಕೊಡಬೇಕು. ಈ ಭಾಗದಲ್ಲಿ ಸಿರಿಧಾನ್ಯಗಳು ಬೆಳೆದಂತ ರೈತರು ಕೂಡ ಅವರಿಗೆ ಸಹಾಯಧನವನ್ನು ಕೊಡಬೇಕು ಅನ್ನೋಂಥ ಹೋರಾಟದಿಂದ ನಾವೆಲ್ಲರಿಗೂ ಸೇರಿ ಮೆಮೊರಾಂಡಮ್ ಕೊಡುವಂತ ಕೆಲಸ ನಾವೆಲ್ಲರಿಗೂ ಬಂದಿವೆ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಾನು ಸತ್ತೋಯ್ತಪ್ಪ ಸತ್ತೋಯ್ತು ಅಂತೀನಿ, ಕಾಂಗ್ರೆಸ್ ಸರ್ಕಾರ ಸತ್ತೋಯ್ತು ಅಂತ ಹೇಳ್ಬೇಕು. ಸತ್ತೋಯ್ತಪ್ಪ ಸತ್ತೋಯ್ತು, ಸತ್ತೋಯ್ತಪ್ಪ ಸತ್ತೋಯ್ತು, ಸತ್ತೋಯ್ತಪ್ಪ ಸತ್ತೋಯ್ತು, ರೈತರ ಪಾಲಿಗೆ ಸತ್ತೋದಂತ ಈ ಕಾಂಗ್ರೆಸ್.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.